ನೋಡಿ, ದೇವೇಗೌಡರು ಕಣ್ಣೀರು ಹಾಕಿದ್ರೆ, ಕುಮಾರಣ್ಣವ್ರು ಕಣ್ಣೀರು ಹಾಕಿದ್ರೆ ಅದು ಮೊಸಳೆ ಕಣ್ಣೀರು. ಆಮೇಲೆ ಅಳ್ತಾರೆ, ಅವ್ರಿಗೆ ಹೆಂಗರಳಲ್ಲ. ನಮ್ಮ ಈಗ ನೀವು ಹೇಳಿದ್ರಲ್ಲ, ಅಲ್ಲಿ ಬೆಂಗಳೂರು ಉಸ್ತುವಾರಿನವರು, ಬೆಂಗಳೂರು ಉಸ್ತುವಾರಿನ ನಾನೇನು ಉಪಮುಖ್ಯಮಂತ್ರಿ ಅಂತ ಹೇಳಲ್ಲ, ಯಾಕೆಂದರೆ ಅದು ಅವ್ರನ್ನ ಕಣ್ಣು ಒರ್ಸೋಕ್ಕೆ ಸಮಾಧಾನ ಮಾಡ್ತಾರೆ. ಈ ಮಕ್ಳು ಅಳುವಾಗ ಒಂದು ಚಾಕ್ಲೇಟ್ ಕೊಡ್ತಾರೆ ಗೊತ್ತಾ ನಿಮಗೆ? ಮಕ್ಳು ಅಳುವಾಗ ಚಂದಮಾಮನ್ ತೋರಿಸ್ತೀವಿ. ಆ ಥರ ಉಪಮ ಉಪಮುಖ್ಯಮಂತ್ರಿ ಏನು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲ, ಅವರು ಒಬ್ಬ ಪ್ರಭಾವಿ ಸಚಿವರು, ಆಯಿತಾ? ಅವರ ಹತ್ರ, ನಮ್ಮ ನಾಯಕರುಗಳ ಹತ್ರ ಅದು ನಾಟಕ, ಅವರು ಹತ್ರ ಹೃದಯಾಂತರಾಳದಿಂದ ಬರುತ್ತೆ. ಅದರಿಂದ ಇದನ್ನು ರಾಜಕೀಯ ಕೆಸೇಟ ಬೇಡ. ಬೆಳಗ್ಗೆ ರಾತ್ರಿ ನಾನು ಹಂಗಂತ ಯಾವುದೇ ಇಲಾಖೆನ ನಾನು ಮೊನ್ನೆ ಹೇಳಿದೆ, ಪೊಲೀಸಲ್ಲೂ ಕೆಲವು ವೈಫಲ್ಯ ಇರ್ತಕ್ಕಂಥ ಇದಾವಿಲ್ಲ ಅಂತ ಹೇಳಲ್ಲ. ಆದರೆ ಈ ಘಟನೆ ಅವರು ಮಾತ್ರ ಕಾರಣರಲ್ಲ, ಅವರಿಗಿಂತ ಮುಖ್ಯವಾದವರು ಭಾಳಷ್ಟು ಇದ್ದಾರೆ.